ಆ, ಇಲಾಖೆ ಹತ್ರ ಬಂದು ಒಂದು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಅನ್ನ ಪಡಿಬೇಕು. ಹೌದು, ಈ ತಾಲೂಕಲ್ಲಿ ಬಂದು ರಾಗಿ ಕಟಾವನ್ನ ಮಾಡ್ತಾ ಇದೀವಿ ಅಂತ. ಒಂದ್ ವೇಳೆ ಹೆಚ್ಚಿಗೆ ದರಕ್ಕೆ ಏನಾರು ನೀವು ಮಾರಾಟ ಮಾ- ಏನು ಕಟಾವು ಮಾಡ್ತಿದ್ದೀರಾ ಅಂದ್ರೆ ನಿಮ್ಮ ಮೇಲೆ ಕೇಸ್ ಮಾಡಲಾಗುತ್ತೆ. ಯಾವುದೇ ಕಾರಣದಲ್ಲೂ ಹೆಚ್ಚಿಗೆ ದರ ತಗೊಂಡು ಕಟಾವು ಮಾಡಬಾರ್ದು. ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ರಾಗಿ ಕಟಾವು ಪ್ರಾರಂಭ ಆಗಿದೆ. ಏನು ಕೂಲಿ ಆಳುಗಳ ಸಹ ಕಡಿಮೆ ಇರುವ ಒಂದು ಕಾರಣದಿಂದಾಗಿ ಈಗೆಲ್ಲ ರಾಗಿ ಕಂಬೈನ್ಡ್ ಹಾರ್ವೆಸ್ಟರ್ ಮುಖಾಂತರ ರಾಗಿ ಕಟಾವನ್ನ ಮಾಡ್ಸಕ್ ಹೋಗ್ತಾ ಇರ್ತಾರೆ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಏನು ರಾಗಿ ಕಂಬೈನ್ಡ್ ಹಾರ್ವೆಸ್ಟರ್ಗಳು ಸಂಬಂಧಪಟ್ಟಂತೆ ಈಗಾಗಲೇ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ರಾಗಿ ಕಟಾವು ಪ್ರಾರಂಭ ಆಗಿದೆ. ಏನು ಕೂಲಿ ಆಳುಗಳ ಸಹ ಕಡಿಮೆ ಇರುವ ಒಂದು ಕಾರಣದಿಂದಾಗಿ ಈಗೆಲ್ಲ ರಾಗಿ ಕಂಬೈನ್ಡ್ ಹಾರ್ವೆಸ್ಟರ್ ಮುಖಾಂತರ ರಾಗಿ ಕಟಾವನ್ನ ಮಾಡ್ಸಕ್ ಹೋಗ್ತಾ ಇರ್ತಾರೆ. ಆ, ಈ ಒಂದು ಸಂದರ್ಭದಲ್ಲಿ ಒಂದು ಗಂಟೆಗೆ ಎರಡ್ ಸಾವಿರದ ಏಳ್ನೂರು ರೂಪಾಯಿಗಳನ್ನ ಆ ಜಿಲ್ಲಾ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಿ ಈಗಾಗಲೇ ಆ, ತುಮಕೂರು ಜಿಲ್ಲೆಯಾದ್ಯಂತ ಏನೇ ರಾಗಿ ಕಟಾವು ಯಂತ್ರಗಳನ್ನ ಕಟಾವು ಮಾಡೋದಾದ್ರೆ ಆ ಕಂಬೈನ್ಡ್ ಹಾರ್ವೆಸ್ಟ್ ಮುಖಾಂತರ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಆಗಿರುತ್ತೆ. ಆ ಎಲ್ಲರಿಗೂ ಇದು ರೈತರಿಗೆ ಮಾಹಿತಿಗೆ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟು ಒಂದು ಗಂಟೆಗೆ ರಾಗಿ ಕಟಾವನ್ನು ಮಾಡಿಸ್ಕೋಬಹುದಾಗಿರುತ್ತೆ. ಏನೋ ಟ್ರ್ಯಾಕ್ಟರ್ ಚಾಲಿತ ಆ, ಕಟಾವು ಯಂತ್ರಗಳನ್ನ ಮಾಡೋದ್ ಮು- ಮಾಡೋದ್ರ ಮುಖಾಂತರ ಹೋದ್ರೆ ಎರಡ್ ಸಾವಿರದ ನಾನೂರು ರೂಪಾಯಿ ಆಗುತ್ತೆ. ಒಂದ್ ಗಂಟೆಗೆ ಎರಡ್ ಸಾವಿರದ ನಾನೂರು ರೂಪಾಯಿ ಕೊಟ್ಟು ಕಟಾವು ಮಾಡಿಸ್ಕೋಬೇಕಾಗತ್ತೆ. ಹೀಗೆ ಮಾಡಿಸ್ಕೊಳ್ಳೋದ್ರಿಂದ ಏನು ಅಂದ್ರೆ ಒಂದು ಕಡಿಮೆ ಸಮಯದಲ್ಲಿ ನಾವು ಎಲ್ಲ ರಾಗಿಯನ್ನ ಕಟಾವು ಮಾಡಿ ತ- ಏನು ರಾಗಿಯನ್ನ ನಮ್ಮ ದಿನಸನ್ನ ನಾವು ಪಡಿಬೋದಾಗಿರುತ್ತೆ. ಸೊ ಈ ಸೌಲಭ್ಯವನ್ನ ಎಲ್ಲರೂ ಬಳಸ್ಕೊಳ್ಳಿ. ಏನಾದ್ರು ಕೈ ಮುಖಾಂತರ ಕೊಯ್ತೀವಿ ಅಂದ್ರೆ ಅದು ಒಳ್ಳೇದೇ, ಉತ್ತಮವಾದ ಮೇವು ನಿಮ್ಗೆ ಸಿಗುತ್ತೆ, ಆ ಅದನ್ನು ಸಹ ನೀವು ಮಾಡ್ಬೋದಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಈಗೆಲ್ಲ ರಾಗಿ ಕಂಬೈನ್ಡ್ ಹಾರ್ವೆಸ್ಟರ್ಗಳು ಸುಮಾರು ಬಂದಿದ್ದಾವೆ ಈ ಒಂದು ಆ ತಾಲೂಕಿಗೆ, ನಮ್ಮ ತಾಲೂಕಿಗೆ ಬಂದಿದೆ. ಅವರೆಲ್ಲರಿಗೂ ಒಂದು ಮಾಹಿತಿ, ಅವರೆಲ್ಲರೂ ಸಹ ಆ, ಇಲಾಖೆ ಹತ್ರ ಬಂದು ಒಂದು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಅನ್ನ ಪಡಿಬೇಕು. ಹೌದು, ಈ ತಾಲೂಕಲ್ಲಿ ಬಂದು ರಾಗಿ ಕಟಾವನ್ನ ಮಾಡ್ತಾ ಇದೀವಿ ಅಂತ. ಒಂದ್ ವೇಳೆ ಹೆಚ್ಚಿಗೆ ದರಕ್ಕೆ ಏನಾರು ನೀವು ಮಾರಾಟ ಮಾ- ಏನು ಕಟಾವು ಮಾಡ್ತಿದ್ದೀರಾ ಅಂದ್ರೆ ನಿಮ್ಮ ಮೇಲೆ ಕೇಸ್ ಮಾಡಲಾಗುತ್ತೆ. ಯಾವುದೇ ಕಾರಣದಲ್ಲೂ ಹೆಚ್ಚಿಗೆ ದರ ತಗೊಂಡು ಕಟಾವು ಮಾಡಬಾರ್ದು. ಇದೆಲ್ಲ ರಾಗಿ ಕಂಬೈನ್ಡ್ ಹಾರ್ವೆಸ್ಟರ್ ಮಾಲೀಕರಿಗೆ ಮತ್ತೆ ಕೆಲವರೆಲ್ಲರೂ ಇಲ್ಲಿ ಒಬ್ರು ಯಾರೋ ನಿಯೋಜಿತಗೊಂಡು ನೀವು ಕಟಾವು ಮಾಡಿಸ್ತಿರ್ತೀರಾ, ಅವ್ರಿಗೂ ಸಹ ಇದೊಂದು ನಿರ್ದೇಶನ ಆಗಿರುತ್ತೆ. ಯಾವುದೇ ಕಾರಣದಲ್ಲೂ ತಹಸೀಲ್ದಾರ್ ಅವರು ಸಹ ಇವತ್ತ ಸಭೆ ಮಾಡಿರ್ತಾರೆ. ಆ ಸಭೆ ಮುಖಾಂತರ ಒಂದು ನಿರ್ದೇಶನವನ್ನು ಅವರು ಸಹ ನೀಡ್ತಾರೆ. ಆ ದಯವಿಟ್ಟು ಎಲ್ಲರೂ ಆ ರೈತರು ಮತ್ತೆ ಆ ರಾಗಿ ಕಂಬೈನ್ಡ್ ಹಾರ್ವೆಸ್ಟರ್ ನ ಮಾಲೀಕರು ಅಥವಾ ಅದನ್ನ ಜವಾಬ್ದಾರಿ ಹೊತ್ತಿದಂತವರು ಇದೊಂದು ಮನವರಿಕೆಯನ್ನ ಇಟ್ಕೊಂಡು ಆ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ಎಲ್ಲರಲ್ಲೂ ಸಹ ವಿನಂತಿ ಮಾಡ್ಕೋತೇನೆ.